ಆತ್ಮೀಯ ಸ್ಪರ್ಧಾರ್ಥಿಗಳೇ, ಲೋಕೇಶ್ ಹಿಡ್ಕಲ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ತಮಗೆ ಸ್ವಾಗತ. ಕರ್ನಾಟಕದಲ್ಲಿ ಪರೀಕ್ಷೆಗಳ ಪರ್ವ ಅನ್ನೋದು ನಡೆಯುತ್ತಿದೆ. ಹೀಗಾಗಿ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ನಾವು ಪ್ರಶ್ನೋತ್ತರ ಸರಮಾಲೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತಿನ ದಿನ ನಾವು ಮೊದಲನೇ ಪ್ರಶ್ನೆಯನ್ನಾಗಿ ಈ ಪ್ರಶ್ನೆಯನ್ನು ಆಯ್ಕೆ ಮಾಡಿಕೊಂಡೇವಿ. ಮೊದಲನೇ ಪ್ರಶ್ನೆ, ಕರ್ನಾಟಕದ ಸಾಂಸ್ಕೃತಿಕ ನಗರ ಎಂದು ಯಾವ ನಗರವನ್ನ ಕರೆಯುತ್ತಾರೆ? Options A Dharwad, options B Mangaluru, option C Bengaluru, options D Mysuru. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಮೈಸೂರು. ಇಷ್ಟ ಅಲ್ಲ, ಮೈಸೂರನ್ನ ನಾವು ಕರ್ನಾಟಕದೊಳಗೆ ಸಾಂಸ್ಕೃತಿಕ ನಗರಿ ಅಂತ ಹೇಳಿ ಕರಿತೀವಿ. ಒಂದ್ ಸ್ವಲ್ಪ ಪ್ರಾಚೀನತೆಗೆ ಹೋದಾಗ ಮೈಸೂರಿನಲ್ಲಿ ಒಡೆಯರು ಅಂತ ಹೇಳಿ ಆಳ್ವಿಕೆಯನ್ನ ಮಾಡ್ತಾ ಇದ್ರು. ಒಡೆಯರು ಅಂತ ಹೇಳಿ 1399ರಲ್ಲಿ ಒಡೆಯರು ಮೈಸೂರು ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿದ್ರು. ಸ್ಥಾಪಕರು ಅಂತೇಳಿ ಯದುರಾಯ ಮತ್ತು ಕೃಷ್ಣರಾಯ ಅಂತೇಳಿ ಮೈಸೂರನ್ನ ಸ್ಥಾಪನೆ ಮಾಡಿರ್ತಾರೆ. ಸರಿನಾ? ಹೀಗಾಗಿ ಅಲ್ಲಿಂದ ಪ್ರಾರಂಭವಾಗಿ ಕರ್ನಾಟಕಕ್ಕೆ ಸ್ವತಂತ್ರ ಸಿಗುವವರೆಗೂ ಕೂಡ ಮೈಸೂರಿನ ಒಡೆಯರು ಆಳ್ವಿಕೆ ಮಾಡ್ತಾರೆ. ಇದಕ್ಕೆ ಇನ್ನೊಂದು ಪಾಯಿಂಟ್ ಪಾ ಅಂತಂದ್ರ, ಮೈಸೂರಿನಲ್ಲಿ ಪ್ರತಿ ವರ್ಷವೂ ಕೂಡ ಕರ್ನಾಟಕದ ನಾಡ ಹಬ್ಬ ದಸರಾವನ್ನ ಅತ್ಯಂತ ವಿಜೃಂಭಣೆಯಿಂದ ನಾವೆಲ್ಲ ಆಚರಣೆ ಮಾಡ್ತೀವಿ. ಆ ದಸರಾ ಉತ್ಸವವನ್ನ 1610ರಲ್ಲಿ ರಾಜ ಒಡೆಯರು ಎಂಬ ರಾಜ ಏನ್ ಮಾಡ್ತಾರಂದ್ರ ಆಳ್ವಿಕೆಯನ್ನ ಅದನ್ನ ಪ್ರಾರಂಭ ಮಾಡ್ತಾರೆ. ಮೈಸೂರು ದಸರಾ ಹಬ್ಬವನ್ನ ಪ್ರಾರಂಭ ಮಾಡಿದರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಮೈಸೂರು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಯಾವುದು? Options A Agumbe, options B Hulikal, option C Madikeri, options D Shivamogga. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ಸ್ ಎ ಆಗುಂಬೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಆಗುಂಬೆದೊಳಗ ಮಳೆ ಆಗ್ತದ. ಮತ್ತು ಇನ್ನೊಂದು ಪ್ರಶ್ನೆ ಅಂದ್ರ, ಆಗುಂಬೆಯನ್ನ ನಾವು ಕಾಳಿಂಗ ಸರ್ಪಗಳ ರಾಜಧಾನಿ ಅಂತ ಹೇಳಿ ಕೂಡ ಕರಿತೀವಿ. ಒಂದು ಸಲ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆಯಾಗಿದ್ದು ಹುಲಿಕಲ್ ಈ ಪ್ರದೇಶ. ಆಮೇಲೆ ಮಡಿಕೇರಿ ಕೂಡ ಅತಿ ಹೆಚ್ಚು ಮಳೆಯನ್ನು ಪಡೆಯುವ ಪ್ರದೇಶವಾಗಿದೆ. ಆಮೇಲೆ ಶಿವಮೊಗ್ಗ ಅದು ಕೂಡ ಅತಿ ಹೆಚ್ಚು ಮಳೆಯನ್ನು ಪಡೆಯುವ ಪ್ರದೇಶವಾಗಿದೆ. ನಾವು ಶಿವಮೊಗ್ಗವನ್ನ ಮಲೆನಾಡಿನ ಹೆಬ್ಬಾಗಿಲು ಅಂತೇಳಿ ಕರಿತೀವಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಗುಂಬೆ. ಸರಿನಾ? ಮುಂದಿನ ಪ್ರಶ್ನೆ, ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದನ್ನ ಹೊಂದಿದ ವಿಜಯನಗರದ ದೊರೆ ಯಾರು? ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಕರ್ನಾಟಕದಲ್ಲಿ ಅತಿ ವಿಜೃಂಭಣೆಯಿಂದ ಆಳ್ವಿಕೆ ಮಾಡಿದ ಶ್ರೀಕೃಷ್ಣ ದೇವರಾಯ ಈ ಬಿರುದನ್ನ ಪಡಿತಾನ. 1336ರಲ್ಲಿ ಏಪ್ರಿಲ್ 18ರಂದು ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾಯಿತು. ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕ ಹರಿಹರ, ಹಕ್ಕ, ಬುಕ್ಕ, ಮಾಧವ, ಕಂಪನ ಈ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ್ರು. ಈ ವಿಜಯನಗರ ಸ್ಥಾಪನೆಯಾದದ್ದು ತುಂಗಭದ್ರಾ ನದಿಯ ದಂಡೆಯ ಮೇಲೆ. ತುಂಗಭದ್ರಾ ನದಿಯ ದಂಡೆಯ ಮೇಲೆ. ಈ ವಿಜಯನಗರ ಸ್ಥಾಪನೆ ಆಗಬೇಕಾದ್ರ ಅದಕ್ಕೆ ಮೂಲ ಪ್ರೇರಣೆ ಯಾವ ಗುರು ಅಂದ್ರ ವಿದ್ಯಾರಣ್ಯ ಗುರುಗಳು. ಯಾರು? ವಿದ್ಯಾರಣ್ಯ ಗುರುಗಳು. ಈ ವಿಜಯನಗರ ಸಾಮ್ರಾಜ್ಯವನ್ನ ನಾಲ್ಕು ಸಂತತಿಗಳು ಆಳ್ವಿಕೆ ಮಾಡ್ತವ. ಮೊದಲನೆಯದು ಸಂಗಮ ಸಂತತಿ, ಎರಡನೆಯದು ಸಾಳುವ ಸಂತತಿ, ಮೂರನೆಯದು ತುಳುವ ಸಂತತಿ, ನಾಲ್ಕನೆಯದು ಅರವಿಡ ಸಂತತಿ. ಈ ನಾಲ್ಕು ಸಂತತಿಗಳು ವಿಜಯನಗರವನ್ನ ಆಳ್ವಿಕೆ ಮಾಡಿದವು. ಸಾಮಾನ್ಯ ಶಕ 1336ರಿಂದ ಹಿಡ್ಕೊಂಡ 1336ರಿಂದ ಹಿಡ್ಕೊಂಡ 1646ರವರೆಗೆ ಆಳ್ವಿಕೆಯನ್ನ ಮಾಡ್ತಾರ. ವಿಜಯನಗರದ ರಾಜಧಾನಿಗಳು ನಾಲ್ಕು. ಅದ್ರಾಗ ಮೊದಲನೇದು ವಿಜಯನಗರದ ಮೊದಲ ರಾಜಧಾನಿ ಆನೆಗುಂದಿ. ಆನೆಗುಂದಿ. ನಂತರದ ರಾಜಧಾನಿ ಹಂಪಿ. ನಂತರದ ರಾಜಧಾನಿ ಆಂಧ್ರ ಪ್ರದೇಶದ ಪೆನಗುಂಡು. ನಂತರದ ರಾಜಧಾನಿ ಚಂದ್ರಗಿರಿ. ಚಂದ್ರಗಿರಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಶ್ರೀಕೃಷ್ಣ ದೇವರಾಯ. ಶ್ರೀಕೃಷ್ಣ ದೇವರಾಯ ತುಳು ವಂಶದ ಅತ್ಯಂತ ಶ್ರೇಷ್ಠ ಅರಸ ಅಂದ್ರೆ ಶ್ರೀಕೃಷ್ಣ ದೇವರಾಯ ಅಂತ ಹೇಳಿ ಕರಿತೀವಿ. ಶ್ರೀಕೃಷ್ಣ ದೇವರಾಯನ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯ ಅತ್ಯಂತ ಅಭಿವೃದ್ಧಿವಾಗಿ ಬೆಳೆದಿತ್ತು. ಒಂದ್ಸರಿ ಕ್ವಶನ್ ಕೂಡ ಕೇಳಿದ್ದ, PC question, Shrikrishna ದೇವರಾಯನ ಕಾಲಾವಧಿಯನ್ನ ಹೇಳ್ರಿ ಅಂತೇಳಿ. ಶ್ರೀಕೃಷ್ಣ ದೇವರಾಯನ ಕಾಲಾವಧಿ 1509ರಿಂದ 1529. 1529. ಮತ್ತೊಂದು ಪ್ರಶ್ನೆ ಕೇಳಿದ್ದ, ದಕ್ಷಿಣ ಭಾರತದಲ್ಲಿ ಶ್ರೀಕೃಷ್ಣ ದೇವರಾಯನ ಸಮಕಾಲೀನ ಉತ್ತರ ಭಾರತದ ಬಾದಶಾಹ ಯಾರಂತ ಹೇಳಿ. ಅವಾಗ ಮೊಘಲ್ ಸಂತತಿಯ ಸ್ಥಾಪಕ ಬಾಬರ್ ಶ್ರೀಕೃಷ್ಣ ದೇವರಾಯನ ಸಮಕಾಲೀನ ಬಾದಶಹ ಅಂತೇಳಿ ನಾವು ಕರಿತೀವಿ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಶ್ರೀಕೃಷ್ಣ ದೇವರಾಯ. ಮುಂದಿನ ಪ್ರಶ್ನೆ, ಬಿಜಾಪುರದ ಗೋಳಗುಮ್ಮಟದ ನಿರ್ಮಾಪಕರು ಯಾರು? ಸರಿನಾ? ಅವತ್ತಿನ ಬಿಜಾಪುರ, ಇವತ್ತಿನ ವಿಜಯಪುರ. ಆ ವಿಜಯಪುರದಲ್ಲಿ ವಿಶ್ವವಿಖ್ಯಾತ ಗೋಳಗುಮ್ಮಟ ಅನ್ನೋದದ. ಆ ಗೋಳಗುಮ್ಮಟ ಕಟ್ಟಿಸಿದವರು ಯಾರು ಅಂತೇಳಿ ಪ್ರಶ್ನೆ ಕೇಳಿದಾರ. Options A Mohammad Ghaus, options B Mohammad Adil Shah, option C Ibrahim Adil Shah, options D ಮೇಲಿನ ಯಾವುದು ಅಲ್ಲ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಮೊಹಮ್ಮದ್ ಆದಿಲ್ ಶಾ. ಯಾಶಾ? ಮೊಹಮ್ಮದ್ ಆದಿಲ್ ಶಾ. ಬಿಜಾಪುರದಲ್ಲಿ ನಾವು ಗೋಳಗುಮ್ಮಟವನ್ನ ಕರಿತೀವಿ. ಗೋಳಗುಮ್ಮಟ ಇದೆ. ಗೋಳಗುಮ್ಮಟ ಬಿಜಾಪುರನ ನಾವು ಗುಮ್ಮಟಿ ನಗರ ಅಂತ ಹೇಳಿ ಕರಿತೀವಿ. ಯಾವ ನಗರ? ಗುಮ್ಮಟಿ ನಗರ. ಜಗತ್ತಿನ ಅತಿ ದೊಡ್ಡ ಗುಮ್ಮಟಗಳಲ್ಲಿ ಎರಡನೇ ಸ್ಥಾನ ಇರುವುದು ಬಿಜಾಪುರದ ಗೋಳಗುಮ್ಮಟ. ವಿಜಯಪುರದಲ್ಲಿ ಸಾಕಷ್ಟು ಕಟ್ಟಡಗಳನ್ನ ಕೂಡ ನಾವು ನೋಡ್ತೀವಿ. ವಿಜಯಪುರದಲ್ಲಿ ಇರ್ತಕ್ಕಂಥ ಎಲ್ಲ ಕಟ್ಟಡಗಳ ಶಿಲ್ಪಿ ಯಾರಂದ್ರ ಮಲ್ಲಿಕ್ ಸಂದಲ್. ಮಲ್ಲಿಕ್ ಸಂದಲ್ ವಿಜಯಪುರದಲ್ಲಿರ್ತಕ್ಕಂಥ ಎಲ್ಲ ಕಟ್ಟಡಗಳ ಶಿಲ್ಪಿ ಇವನೇ ಮಲ್ಲಿಕ್ ಸಂದಲ್. ಆಮೇಲೆ ವಿಜಯಪುರದಲ್ಲಿ ಮತ್ತೆ ನಾವ ಇಬ್ರಾಹಿಂ ರೋಜಾವನ್ನ ಕಾಣ್ತೀವಿ. ಆ ಇಬ್ರಾಹಿಂ ರೋಜಾವನ್ನ ನಾವ ದಕ್ಷಿಣ ಭಾರತದ ತಾಜ್ ಮಹಲ್ ಅಂತೇಳಿ ಕರಿತೀವಿ, ಅಥವಾ ತೇಲುವ ಗೋಪುರ ಅಂತೇಳಿ ಕೂಡ ನಾವೇನ್ ಮಾಡ್ತೀವಿ, ಕರಿತೀವಿ. ಹೀಗಾಗಿ ವಿಜಯಪುರ ಸಾಕಷ್ಟು ಐತಿಹಾಸಿಕ ಸ್ಥಳವಾಗಿದೆ. ಮುಂದಿನ ಪ್ರಶ್ನೆ, ಕರ್ನಾಟಕದ ಪ್ರಸಿದ್ಧ ದೋಅಬ್ ಪ್ರದೇಶ ಯಾವ ನದಿಗಳ ನಡುವೆ ಇದೆ? ಆಪ್ಷನ್ಸ್ ಎ ಕೃಷ್ಣ ಮತ್ತು ಕಾವೇರಿ ನದಿ, ಆಪ್ಷನ್ಸ್ ಬಿ ತುಂಗಭದ್ರಾ ಮತ್ತು ಶ್ರೀಕೃಷ್ಣ, ಆಪ್ಷನ್ ಸಿ ತುಂಗಭದ್ರಾ ಮತ್ತು ಕಾವೇರಿ ನದಿ, ಆಪ್ಷನ್ಸ್ ಡಿ ನೇತ್ರಾವತಿ ಮತ್ತು ಕೃಷ್ಣ. ಮೊದಲನೇದಾಗಿ ಇಲ್ಲಿ ದೋಅಬ್ ಪ್ರದೇಶ ಅಂದ್ರ ಏನು ಅಂತ ತಿಳ್ಕೊಬೇಕು, ಸರಿನಾ? ದೋಅಬ್ ಪ್ರದೇಶ ಅಂದ್ರ ಎರಡು ನದಿಗಳ ನಡುವಿನ ಫಲವತ್ತಾದ ಪ್ರದೇಶವನ್ನ ನಾವು ದೋಅಬ್ ಪ್ರದೇಶ ಅಂತ ಹೇಳಿ ಕರಿತೀವಿ, ಸರಿನಾ? ಎರಡು ನದಿಗಳ ನಡುವಿನ ಫಲವತ್ತಾದ ಪ್ರದೇಶವನ್ನ ದೋಅಬ್ ಪ್ರದೇಶ ಅಂತ ಹೇಳಿ ಕರಿತೀವಿ. ಈ ಎರಡು ನದಿಗಳ ನಡುವಿನ ಪ್ರದೇಶ ಅತ್ಯಂತ ಫಲವತ್ತಾಗಿರ್ತಕ್ಕಂಥ ಪ್ರದೇಶವಾಗಿರ್ತದ. ಕರ್ನಾಟಕದಲ್ಲಿ ಈ ದೋಅಬ್ ಪ್ರದೇಶದ ಸಲುವಾಗಿ ಎರಡು ರಾಜ ಮನೆತನಗಳ ನಡುವೆ ಪದೇ ಪದೇ ಜಗಳ, ಹೋರಾಟ, ಕದನ ನಡೀತಿತ್ತು. ಆ ನದಿ ಯಾವುದಪ್ಪ ಅಂತಂದ್ರ ಕೃಷ್ಣ ಮತ್ತು ತುಂಗಭದ್ರಾ. Options B. ಈ ಪ್ರಶ್ನೆಗೆ ಸರಿಯಾದ ಉತ್ತರ ತುಂಗಭದ್ರಾ ಮತ್ತು ಕೃಷ್ಣಾ ನದಿ, ಸರಿನಾ? ಇಲ್ಲಿ ಒಂದ್ ಸ್ವಲ್ಪ ಗಮನಿಸಬೇಕಾಗಿದ್ದ ಅಂಶ ತುಂಗಭದ್ರಾ ನದಿ, ಸರಿನಾ? ತುಂಗಭದ್ರಾ ನದಿ.
ಎರಡು ನದಿಗಳು ಇಲ್ಲಿ ಕೂಡ್ತಾವ. ಮೊದಲನೇದು ತುಂಗ ನದಿ ಹುಟ್ಟುವುದು ಪಶ್ಚಿಮ ಘಟ್ಟದಲ್ಲಿ, ಆಮೇಲೆ ಭದ್ರಾ ನದಿ ಹುಟ್ಟುವುದು ಶಿವಮೊಗ್ಗ ಜಿಲ್ಲೆಯಲ್ಲಿ. ಇವೆರಡೂ ತುಂಗ ಮತ್ತು ಭದ್ರಾ ನದಿಗಳು ಶಿವಮೊಗ್ಗ ಜಿಲ್ಲೆಯ ಕೂಡಲ್ಗಿ ಬಳಿ ಏನಾಗ್ತಾವ ಅಂದ್ರ ಸೇರ್ತಾವ. ಸೇರಿ ತದನಂತರ ಮುಂದೆ ಹರಿತಾವ, ತುಂಗಭದ್ರಾ ನದಿಯಾಗಿ ಹರಿತಾವ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ತುಂಗಭದ್ರಾ ಮತ್ತು ಕೃಷ್ಣ. ಕೃಷ್ಣಾ ನದಿ ಬಗ್ಗೆ ಹೇಳ್ಬೇಕಾದ್ರ ಕೃಷ್ಣಾ ನದಿ ಉಗಮವಾಗುವುದು ಮಹಾರಾಷ್ಟ್ರದ ಮಹಾಬಳೇಶ್ವರದ ಬಳಿ. ಮಹಾರಾಷ್ಟ್ರದ ಮಹಾಬಳೇಶ್ವರದಲ್ಲಿ ಕೃಷ್ಣಾ ನದಿ ಹುಟ್ಟದ. ಮಹಾರಾಷ್ಟ್ರದಲ್ಲಿ MH Maharashtra ಅಲ್ಲಿ ಹುಟ್ಟಿ ಆಮೇಲೆ ಕರ್ನಾಟಕಕ್ಕೆ ಹರಿದ, ತದನಂತರ ಆಂಧ್ರ ಪ್ರದೇಶಕ್ಕೆ ಹೋಗಿ ಆಮೇಲೆ ಬಂಗಾಳ ಕೊಲ್ಲಿನ ಏನಾಗ್ತೈತಿ ಅಂದ್ರ ಸೇರ್ತದ. ಯಾವ್ದ? ಕೃಷ್ಣಾ ನದಿ. ಮಹಾರಾಷ್ಟ್ರದಲ್ಲಿ ಕೃಷ್ಣಾ ನದಿಗೆ ಕೊಯ್ನಾ ಡ್ಯಾಮ್ ಅನ್ನ ಕಟ್ಟಿದಾರ. ಕರ್ನಾಟಕದಲ್ಲಿ ಕೃಷ್ಣಾ ನದಿಗೆ ಆಲಮಟ್ಟಿ ಡ್ಯಾಮ್ ಅನ್ನ ಕಟ್ಟಿದಾರ. ಆಂಧ್ರ ಪ್ರದೇಶದಲ್ಲಿ ಕೃಷ್ಣಾ ನದಿಗೆ ನಾಗಾರ್ಜುನ್ ಡ್ಯಾಮ್ ಅನ್ನ ಕಟ್ಟಿದಾರ. ಹೀಗೆ ಕರ್ನಾಟಕದಲ್ಲಿ ಅತಿ ಉದ್ದವಾಗಿ ಹರಿಯುವ ನದಿ ಅಂತೇಳಿ ನಾವು ಕೃಷ್ಣಾ ನದಿಯನ್ನು ಏನ್ ಮಾಡ್ತೀವಿ, ಕರಿತೀವಿ. ಮುಂದಿನ ಪ್ರಶ್ನೆ, ದಕ್ಷಿಣ ಪಥೇಶ್ವರ ಎಂಬ ಬಿರುದು ಯಾರದು? Option A Immadi Pulakesha, options B Harshavardhana, option C Vikramaditya, options D Samudragupta. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಇಮ್ಮಡಿ ಪುಲಕೇಶಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಇಮ್ಮಡಿ ಪುಲಕೇಶಿ. ಇಮ್ಮಡಿ ಪುಲಕೇಶಿ ಬಾದಾಮಿಯ ಚಾಲುಕ್ಯರ ಪ್ರಸಿದ್ಧ ಅರಸ. ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ಅರಸ, ಪ್ರಸಿದ್ಧ ಅರಸ. ಈತನಿಗೆ ದಕ್ಷಿಣ ಪಥೇಶ್ವರ ಮತ್ತು ಪರಮೇಶ್ವರ ಬಿರುದು ಕೂಡ ಇತ್ತು. ಕ್ರಿಸ್ತ ಶಕ 634ರಲ್ಲಿ, ಕ್ರಿಸ್ತ ಶಕ 634ರಲ್ಲಿ ನರ್ಮದಾ ಕಾಳಗ, ನರ್ಮದಾ ಕಾಳಗ.
ವರ್ಧನರ ಅರಸ ಹರ್ಷವರ್ಧನ, ಬಾದಾಮಿಯ ಚಾಲುಕ್ಯರ ಪ್ರಸಿದ್ಧ ಅರಸ ಇಮ್ಮಡಿ ಪುಲಕೇಶ, ಇವರಿಬ್ಬರ ಮಧ್ಯೆ ನರ್ಮದಾ ಕಾಳಗ ನಡೀತದ. ಈ ನರ್ಮದಾ ಕಾಳಗದೊಳಗ ದಕ್ಷಿಣ ಪತೇಶ್ವರ ಅನಿಸಿಕೊಂಡಿರ್ತಕ್ಕಂಥ ಇಮ್ಮಡಿ ಪುಲಕೇಶ ಗೆದ್ದ, ಉತ್ತರ ಪತೇಶ್ವರ ಅನ್ಸ್ಕೊಂಡಿರ್ತಕ್ಕಂಥ ಹರ್ಷವರ್ಧನ ಸೋಲ್ತಾನ. ಈ ನರ್ಮದಾ ಕಾಳಗದಲ್ಲಿ ಗೆದ್ದ ಇಮ್ಮಡಿ ಪುಲಕೇಶನಿಗೆ ಬಂದಂತ ಬಿರುದು ಪರಮೇಶ್ವರ. ಪರಮೇಶ್ವರ. ಇಮ್ಮಡಿ ಪುಲಕೇಶಿನ ಸಾಧನೆಗಳನ್ನು ತಿಳಿಸುವ ಶಾಸನ ರವಿಕೀರ್ತಿ ರಚಿಸಿರುವ ಐಹೊಳೆ ಶಾಸನ. ಐಹೊಳೆ ಶಾಸನ. ಐಹೊಳೆ ಶಾಸನ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ಸ್ ಎ ಇಮ್ಮಡಿ ಪುಲಕೇಶಿ. ಮುಂದಿನ ಪ್ರಶ್ನೆ, ಬಹಮನಿ ಸಾಮ್ರಾಜ್ಯದ ಮೊದಲ ರಾಜಧಾನಿ ಯಾವುದು? ಬಹಮನಿ ಸಾಮ್ರಾಜ್ಯದ ಮೊದಲ ರಾಜಧಾನಿ ಯಾವುದು? Options A Berar, options B Raichur, option C Gulbarga, options D Bidar. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಗುಲ್ಬರ್ಗಾ. ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲ ಇಸ್ಲಾಂ ರಾಜ್ಯ ಸ್ಥಾಪನೆಯಾದದ್ದು ಕ್ರಿಸ್ತ ಶಕ 1347ರಲ್ಲಿ. ಅದು ಬಹಮನಿ ರಾಜ್ಯ. ಬಹಮನಿ ರಾಜ್ಯ. ಬಹಮನಿ ರಾಜ್ಯ. ಈ ಬಹಮನಿ ರಾಜ್ಯವನ್ನ ಸ್ಥಾಪಕ ಅಲ್ಲಾವುದ್ದೀನ್ ಹಸನ್ ಗಂಗು ಬಹಮನ್ ಶಾ ಅಂತೇಳಿ ಈ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾನ. ಸ್ಥಾಪನೆ ಮಾಡಿದ ಮೇಲೆ ಮೊದಲ ರಾಜಧಾನಿ ಅಂದ್ರೆ ಬಹಮನಿ ರಾಜ್ಯದ ಮೊದಲ ರಾಜಧಾನಿ ಗುಲ್ಬರ್ಗ ಆಗಿತ್ತು. ಗುಲ್ಬರ್ಗ ಆಗಿತ್ತು. ಬಹಮನಿ ರಾಜ್ಯದ ಮೊದಲ ರಾಜಧಾನಿ ಗುಲ್ಬರ್ಗ ಆಗಿತ್ತು. ತದನಂತರ ಈ ಗುಲ್ಬರ್ಗದಿಂದ ರಾಜಧಾನಿಯನ್ನ ಬಿದರ್ಗೆ ವರ್ಗಾವಣೆ ಮಾಡ್ತಾರ. ಬಿದರ್ಗೆ ವರ್ಗಾವಣೆ ಮಾಡಿದ್ರು. ನೋಡ್ರಿ, ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾದದ್ದು ಕ್ರಿಸ್ತ ಶಕ 1336ರಲ್ಲಿ. ಕೇವಲ 11 ವರ್ಷಗಳ ತರುವಾಯ ದಕ್ಷಿಣ ಭಾರತದಲ್ಲಿ ವಿಜಯನಗರದ ಸಮೀಪೆ ಏನಾಗ್ತೈತಿ? ಬಹಮನಿ ಸಾಮ್ರಾಜ್ಯ ಸ್ಥಾಪನೆ ಆಗ್ತದ. ಬಹಮನಿ ಸಾಮ್ರಾಜ್ಯಕ್ಕೂ ಮತ್ತು ವಿಜಯನಗರ ಸಾಮ್ರಾಜ್ಯಕ್ಕೂ ಪದೇ ಪದೇ ಕದನ ಮತ್ತು ಹೋರಾಟಗಳು ನಡೆದಿರ್ತಾವ. ಎದಕ್ಕಪ್ಪ ಅಂತಂದ್ರ ಅದು ದೋ ಅಬ್ ಪ್ರದೇಶದ ಸಲುವಾಗಿ. ಹೀಗೆ ನಡೆದಂತ ಕದನ ಕೊನೆಯದಾಗಿ 1565 ಜನವರಿ 23ರಂದು ತಾಳಿಕೋಟೆ ಕದನ ನಡೆದು ವಿಜಯನಗರ ಸಾಮ್ರಾಜ್ಯ ಸಂಪೂರ್ಣವಾಗಿ ಹಾಳಾಗಿ ಹೋಗ್ಬಿಡ್ತದ. ಸರಿನಾ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಗೊತ್ತಾತ್ಲ? ಸರಿಯಾದ ಉತ್ತರ ಗುಲ್ಬರ್ಗಾ. ಮುಂದಿನ ಪ್ರಶ್ನೆ, ಚಾಲುಕ್ಯರ ಸೈನ್ಯವು ಕೆಳಗಿನ ಯಾವ ಹೆಸರಿನಿಂದ ಗುರುತಿಸಲ್ಪಟ್ಟಿದೆ? ಚಾಲುಕ್ಯರ ಸೈನ್ಯವು ಈ ಕೆಳಗಿನ ಯಾವ ಹೆಸರಿನಿಂದ ಗುರುತಿಸಲ್ಪಟ್ಟಿದೆ? ಆಪ್ಷನ್ಸ್ ಎ ಚಾಲುಕ್ಯ ಸೈನ್ಯ, ಆಪ್ಷನ್ಸ್ ಬಿ ಕನ್ನಡ ಬಲ, ಆಪ್ಷನ್ ಸಿ ಕನ್ನಡ ಬಲ, ಆಪ್ಷನ್ಸ್ ಡಿ ವಿಕ್ರಮಾದಿತ್ಯ ಬಲ. ಇದು ಕರ್ನಾಟ ಬಲ ಆಗ್ಬೇಕಾಗಿತ್ತು, ಇಲ್ಲೇ ಬರಿತೀನಿ, ಕರ್ನಾಟ ಬಲ, ಕರ್ನಾಟ ಬಲ, ಕರ್ನಾಟಕ ಬಲ. ಚಾಲುಕ್ಯರ ಸೈನ್ಯವು ಈ ಕೆಳಗಿನ ಯಾವ ಹೆಸರಿನಿಂದ ಗುರುತಿಸಲ್ಪಟ್ಟಿದೆ? ಇದಕ್ಕೆ ಸರಿಯಾದ ಉತ್ತರ ಕರ್ನಾಟ ಬಲ, ಕರ್ನಾಟ ಬಲ. ಕ್ರಿಸ್ತಶಕ 6ನೇ ಶತಮಾನದಲ್ಲಿ ಕರ್ನಾಟಕದಲ್ಲಿ ಬಾದಾಮಿಯ ಚಾಲುಕ್ಯರು ಆಳ್ವಿಕೆಗೆ ಬರ್ತಾರೆ. ಬಾದಾಮಿಯ ಚಾಲುಕ್ಯರ ಸ್ಥಾಪಕ ಜಯಸಿಂಹ. ಬಾದಾಮಿಯ ಚಾಲುಕ್ಯರ ನಿಜವಾದ ಸ್ಥಾಪಕ ಒಂದನೇ ಪುಲಕೇಶಿ. ಬಾದಾಮಿಯ ಚಾಲುಕ್ಯರ ಪ್ರಸಿದ್ಧ ಅರಸ ಇಮ್ಮಡಿ ಪುಲಕೇಶಿ. ಅತ್ಯಂತ ಬಲಾಢ್ಯವಾದ ಸೈನ್ಯವನ್ನು ಹೊಂದಿತ್ತು ಬಾದಾಮಿಯ ಚಾಲುಕ್ಯರು. ಈ ಪ್ರೆಸೆಂಟ್ ಬಾದಾಮಿ ಬರುವುದು ಬಾಗಲಕೋಟೆ ಜಿಲ್ಲೆ ಒಳಗ, ಬಾಗಲಕೋಟೆ ಕೋಟೆ ಜಿಲ್ಲೆದೊಳಗ ಬಾದಾಮಿ ಬರ್ತದ. ಬಾದಾಮಿಯ ಪ್ರಾಚೀನ ಹೆಸರು ವಾತಾಪಿಯಾಗಿತ್ತು, ವಾತಾಪಿಯಾಗಿತ್ತು. ಬಾದಾಮಿ ಒಳಗ ನಾವ 4 ಗುಹಾಂತರ ದೇವಾಲಯಗಳನ್ನ ನೋಡ್ತೀವಿ. ಮೊದಲನೇ ಗುಹಾಂತರ ದೇವಾಲಯ ಶೈವರಿಗೆ ಸಂಬಂಧಪಟ್ಟದ್ದು, ಎರಡನೇ ಗುಹಾಂತರ ದೇವಾಲಯ ವೈಷ್ಣವರಿಗೆ ಸಂಬಂಧಪಟ್ಟದ್ದು, ಮೂರನೇ ಗುಹಾಂತರ ದೇವಾಲಯ ವೈಷ್ಣವರಿಗೆ ಸಂಬಂಧಪಟ್ಟದ್ದು, ನಾಲ್ಕನೇ ಗುಹಾಂತರ ದೇವಾಲಯ ಜೈನರಿಗೆ ಸಂಬಂಧಪಟ್ಟಂತ ಗುಹಾಂತರ ದೇವಾಲಯಗಳನ್ನ ನಾವು ಅಲ್ಲಿ ಏನ್ ಮಾಡ್ತೀವಿ, ನೋಡ್ತೀವಿ ಬಾದಾಮಿ ಒಳಗ. ಇನ್ನೊಂದು ಪ್ರಮುಖ ವಿಷಯ ಅಂದ್ರ ಕನ್ನಡದ ಮೊಟ್ಟ ಮೊದಲ ತ್ರಿಪದಿ ಶಾಸನ ಕಪ್ಪೆ ಅರಭಟ್ಟನ ಶಾಸನ ಕೂಡ ಸಿಕ್ಕಿದ್ದು ಬಾದಾಮಿ ಒಳಗಂತೇಳಿ ನಾವ ನೋಡ್ತೀವಿ. ಮುಂದಿನ ಪ್ರಶ್ನೆ, ಶ್ರವಣಬೆಳಗೊಳದಲ್ಲಿ ಗೊಮ್ಮಟೇಶನ ಮೂರ್ತಿಯ ನಿರ್ಮಾಣಕ್ಕೆ ಕಾರಣವಾದ ವ್ಯಕ್ತಿ ಯಾರು? Options A Chavundaraya, options B Durvinita, option C Avinita, option D Shri Purusha.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ಸ್ ಎ ಚಾವುಂಡರಾಯ. ಚಾವುಂಡರಾಯ ಹಾಸನ ಜಿಲ್ಲೆಯ ಶ್ರವಣಬೆಳಗೊಳ. ಹಾಸನ ಜಿಲ್ಲೆಯ ಶ್ರವಣಬೆಳಗೊಳ ಜೈನರ ಅತ್ಯಂತ ಪ್ರಸಿದ್ಧ ಧಾರ್ಮಿಕ ಕೇಂದ್ರವಾಗಿದೆ. ಆ ಶ್ರವಣಬೆಳಗೊಳದಲ್ಲಿ ಬಾಹುಬಲಿ ವಿಗ್ರಹ ಅಥವಾ ಗೊಮ್ಮಟೇಶನ ಮೂರ್ತಿ, ಬಾಹುಬಲಿ ವಿಗ್ರಹ ಅಥವಾ ಗೊಮ್ಮಟೇಶನ ಮೂರ್ತಿಯನ್ನ ಏನ್ ಮಾಡ್ಯಾರ? ಬಾಹುಬಲಿ ವಿಗ್ರಹ ಅದನ್ನ ಚಾವುಂಡರಾಯ ಎಂಬ ಮಂತ್ರಿ, ಚಾವುಂಡರಾಯ ಮಂತ್ರಿ ಬಾಹುಬಲಿ ವಿಗ್ರಹವನ್ನ ಏನ್ ಮಾಡ್ತಾನ? ಕೆತ್ತಿಸ್ತಾನ. ಅದರ ಎತ್ತರ 57 ಅಡಿ ಎತ್ತರದ, 57 ಅಡಿ ಎತ್ತರದ. ಯಾರು ಈ ಚಾವುಂಡರಾಯ? ಗಂಗರ ಅರಸ ನಾಲ್ಕನೇ ರಾಚಮಲ್ಲನ ಪ್ರಧಾನಿ ಚಾವುಂಡರಾಯ. ಚಾವುಂಡರಾಯನ ತಾಯಿ ಕಾಳಲಾದೇವಿ. ಕಾಳಲಾದೇವಿಯ ಕನಸಿನೊಳಗೆ ದೇವರ ಬಂದು ಒಂದು ಆಸೆಯನ್ನ ಹೇಳಿದಾಗ ಆ ತಾಯಿ ತನ್ನ ಮಗನ ಮುಂದೆ ಬಂದು ಹೇಳ್ತಾಳ, ಹಿಂಗೊಂದ್ ನಂಗೆ ದೇವರ ಕನಸು ಬಿದ್ದದ, ಹಿಂಗ ನನ್ನ ಆಸೆಯನ್ನ ನೀನು ಈಡೇರಿಸು ಅಂತೇಳಿ. ಹೀಗಾಗಿ ತಾಯಿಯ ಆಸೆಯನ್ನ ಈಡೇರಿಸುವ ಸಲುವಾಗಿ ಚಾವುಂಡರಾಯ ಏನ್ ಮಾಡ್ತಾನ? ಬಾಹುಬಲಿ ವಿಗ್ರಹವನ್ನ ಪ್ರತಿಷ್ಠಾಪಿಸಿದ. ಆ ಬಾಹುಬಲಿ ವಿಗ್ರಹದ ಶಿಲ್ಪಿ ಯಾರಂದ್ರ ಅರಿಷ್ಟನೇಮಿ. ಇಂಪಾರ್ಟೆಂಟ್ ಪ್ರಶ್ನೆ ಬಹಳಷ್ಟು ಸಲ ಆಗಿದೆ, ಅರಿಷ್ಟನೇಮಿ. ಈ ಗೊಮ್ಮಟೇಶನ ಮೂರ್ತಿ ಎಷ್ಟು ಯಾವಾಗ ಸ್ಥಾಪನೆ ಆಯ್ತಪ್ಪ ಅಂತಂದ್ರ ಕ್ರಿಸ್ತ ಶಕ 981-82ರಲ್ಲಿ ಗೊಮ್ಮಟೇಶನ ಮೂರ್ತಿ ಪ್ರತಿಷ್ಠಾಪನೆಯಾಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ.